ಚೆಲುವಮ್ಮ ಚೆಲುವಮ್ಮ ನೀನಿದ್ರೆ ನನಗೆ ಗೆಲುವಮ್ಮ.
ಅಂದ್ರೆ ಅಲ್ಲಿ ಜಾಗ ಐತೇನ್ರಿ? ಫುಲ್ ಜ್ವರ ಇದ್ದಿಲ್ಲ ಹಂಗೆ ಇಟ್ಟೋತನ.
ಫುಲ್ ಜ್ವರ ಇದು ಇಷ್ಟೊತ್ತು. ಫಸ್ಟ್ ಟೈಮ್ ಚಿಕನ್ ಮಾಡಿ ನಾನು, ಅದು ಚಲೋ ಆಗೈತಂತ ನಮ್ಮ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ನಾವಂತೂ ಫುಲ್ ಆರಾಮದೀವಿ, ಮಸ್ತ್ ಅದೀವಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇದು ನಿನ್ನೆಯಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತೆ ರೀ. ನಾವು ನಿನ್ನೆ ಇದೇ ಮದುವೆಗೆ ಹೋಗಿದ್ದು ರೀ. ಇಲ್ಲಿ ನಿಂತಾರಲ್ರಿ ಅಂಕಲ್, ಕೆಂಪು ರುಮಾಲ್ ಹಾಕೊಂಡು ನಿಂತಾರಲ್ರಿ, ಪಟಕ ಸುತ್ಕೊಂಡ್ರ ಅಂಕಲ್, ಅವ್ರ ಮಗನ ಮದುವೆ ರೀ ಅದು. ಆ ಹುಡುಗ ಅಷ್ಟು ಪರಿಚಯ ಇಲ್ಲ ನಮ್ಗೆ. ಅವ್ರ ಅಂಕಲ್ ಅದಾರಲ್ರಿ ಇಲ್ಲಿ ಪಟಕ ಸುತ್ಕೊಂಡಾರಲ್ಲ ಅವರು, ಟೋಪಿ ಹಾಕೊಂಡಾರಲ್ಲ ಅಂಕಲ್, ಅವರು ನಮಗೆ ಭಾಳ ಅಂದ್ರೆ ಭಾಳ ಕಾಸು ರೀ. ಇವ್ರು ಈ ಕಡೆ ನಮ್ಮ ಫ್ರೆಂಡ್, ನಮ್ಮ ಅಂಗಡಿ ಮಗ್ಲೇ ಅವ್ರದ್ದು ಬಜ್ಜಿ ಅಂಗಡಿ ಐತ್ರಿ. ಅವ್ರು ಭಾಳ ಸಲ ಕರೆದಿದ್ರು. ಆಮೇಲೆ ಅವ್ರ ಮನೆ ಒಳಗೆ ಪೂಜೆದ ಬ್ಯಾಟಿ ಗಿಟಿ ಮಾಡಿದಾಗ ಭಾಳ ಸಲ ಹೇಳಿದ್ರು. ನಾನು ತಿನ್ನಂಗಿಲ್ಲ ಅಂತ ಹೋಗಿರಲಿಲ್ಲ. ಅವ್ರ ಅಂಕಲ್ ಈ ಸಲ ಭಾಳ ಸ್ಟ್ರಿಕ್ಕಾಗಿ ಹೇಳಿದ್ರು, ಇದು ಲಾಸ್ಟ್ ಮದುವೆ ಬರ್ಲಿಕ್ಕಂತ ನೋಡಪ್ಪ ಅಂತೇಳಿ ಭಾಳ ಸಿಟ್ಟು ಮಾಡ್ಕೊಂಡಿದ್ರು. ಹಾಗಾಗಿ ಅವ್ರ ಸಂಬಂಧ ನಾವು ನಮ್ಮ ಮನ್ವಿ ತರ್ದು ಅವ್ರ ಅಜ್ಜಿ ಊರಿಗೆ ಹೋಗೋದ್ರಿಂದ 2 ದಿವಸ ಲೇಟ್ ಮಾಡಿ ಮದುವೆ ಮುಗಿಸ್ಕೊಂಡು ಹೋದ್ರೆ ಆತ ಅಂತೇಳಿ ಇಲ್ಲೇ 2 ದಿವಸ ಟೈಮ್ ಪಾಸ್ ಮಾಡಿ ಆ ಮದುವೆ ಮುಗಿಸ್ಕೊಂಡು ಬರೋಕೆ ಅವತ್ತು ಮಧ್ಯಾಹ್ನ ಲೇಟ್ ಆಗಿಬಿಡ್ತು ರೀ. ಹಾಗಾಗಿ ಈಗ 4 ಗಂಟೆ ಆತ್ರಿ ಸಂಜೆ. ಈಗ ಊರಿಗೆ ಹೊಂಟೀವಿ ನೋಡ್ರಿ. ಆಲ್ರೆಡಿ ನಾ ಬರ್ನವರೆಲ್ಲ ತಯಾರಾಗಿದ್ರು. ಆಮೇಲೆ ಅದ ಮಧ್ಯಾಹ್ನದ ಕೆಲಸದೊಳಗೆ ಇವತ್ತು ಅದು ಸ್ಕೂಲ್ ಇನ್ಫಾರ್ಮೇಷನ್ ತಿಳ್ಕೊಂಬಂದಿತ್ತು ತನ್ಮಯ್ ಸ್ಕೂಲ್ ಅದಕ್ಕೋಸ್ಕರ. ಇನ್ನೂ ಯಾವ್ದಂತ ಡಿಸೈಡ್ ಮಾಡಿಲ್ಲ ರೀ. ಊರಿಗೆ ಹೋಗೋದ್ಮೇಲೆ ಡಿಸೈಡ್ ಮಾಡಿರ ಅಂತೇಳಿ. ಮತ್ತು ಇನ್ನೇನು ಭಾಳ ದಿನ ಉಳ್ದಿಲ್ಲ, ಜೂನ್ 1 ಬರೋಕೆ ಸಾಲು ಚಾಲು ಆಗೋದು, ಇನ್ನೇನು ಭಾಳ ದಿನ ಇಲ್ಲ ಅಂತೇಳಿ ಊರಿಗೆ ಹೋಗಕ್ಕೆ ತಯಾರಾಗಿವಿ ನೋಡ್ರಿ. ಈಗ ಬರ್ರಿ, ಇವತ್ತಿನ ದಿನ ಹೆಂಗಿರುತ್ತೆ ಏನೆಲ್ಲ ಇರುತ್ತೆ ಅಂತೇಳಿ ನೋಡ್ಕೊಂಬರೋಣ. ಆಮೇಲೆ ನಿನ್ನೆ ಕಮೆಂಟ್ ಹಾಕಿದ್ರಿ ಎಷ್ಟೋ ಜನ, ಅಣ್ಣ ನೀವೇ ಲಾಗ್ ಮಾಡಿರಿ ಅಂಥೇಳಿ. ನಾನು ಲಾಗ್ ಮಾಡೋಕೆ ನನಗೆ ಅಷ್ಟು ಉಚ್ಚಾರಣೆ ಸರಿ ಇಲ್ಲ, ನನ್ನ ವಾಯ್ಸ್ ನನಗೆ ಇಷ್ಟ ಆಗಲ್ಲ. ನಾನು ವಾಪಸ್ ನನ್ನ ವಿಡಿಯೋ ನೋಡ್ಕೋಬೇಕಂದ್ರೆ ನನಗೆ ಒಂಥರ ಬೇಜಾರು, ನಂಗೆ ಭಾಳ ಇರಿಟೇಟ್ ಅನ್ಸುತ್ತೆ ರೀ ನನ್ನ ವಾಯ್ಸ್. ಹಾಗಾಗಿ ಶಿಲ್ಪಾಗೆ ಹೇಳ್ತಿರ್ತೀನಿ ನಾನು, ನೀನೇ ಮಾತಾಡು ಅಂತೇಳಿ. ಆಮೇಲೆ ನಾನು ಭಾಳ ಫಾಸ್ಟ್ ಮಾತಾಡ್ಬಿಡ್ತೀನಿ ರೀ, ತಡಬಡ ತಡಬಡ ಏನೋ ನಂಗೆ ಗೊತ್ತಿಲ್ಲ. ಮೊದ್ಲು ಹುಟ್ದಾಗಿಂದ ಹಿಂಗೆ ಐತಿ ನಂದು ಮಾತಾಡ್ಕೊತ ಬಂದಿದ್ದೆ. ನಮ್ಮ ಅಂಗಡಿ ಒಳಗೆಲ್ಲ ಗಿರಾಕಿಗಳು 10, 15, 20 ಜನ ಒಂದೇ ಸಲ ಗಿರಾಕಿ ಬಂದರೂ ನಾನು ಮೇಂಟೈನ್ ಮಾಡ್ಕೊತ ಪಟ ಪಟ ಮಾತಾಡ್ತಿರ್ತೀನಿ. ಬಟ್ ಕ್ಯಾಮ್ರಾ ಮುಂದೆ ಮಾತಾಡ್ಬೇಕಂದ್ರೆ ಏನು ಮಾತಾಡ್ತೀನಿ ಅನ್ನೋದು ಇದಾಗಂಗಿಲ್ಲ. ಸ್ವಲ್ಪ ಎಬಡ ತಬಡ ದಬಾಡಿಸ್ಬಿಡ್ತೀನಿ. ನಂಗೆ ಮಾತು ನನಗೆ ಒಳ್ಳೆ ನೋಡ್ಕೊಂಡಾಗ ಅರ್ಥ ಆಗೋದಿಲ್ಲ. ಎಷ್ಟೋ ಸಲ ಸುಮಾರು ಸರಿ ನಗ್ತಿರ್ತೀನಿ, ಮತ್ತು ಆಮೇಲೆ ನನಗೆ ಬೇಜಾರಾಗುತ್ತೆ, ಯಾಕೆ ಹಿಂಗೆ ನನ್ನ ವಾಯ್ಸ್, ಯಾಕೆ ಹಿಂಗೆ ಮಾತಾಡ್ತೀನಿ ಅಂತೇಳಿ. ಅದಕ್ಕೋಸ್ಕರ ನಾನು ವಿಡಿಯೋ ಮುಂದೆ ಮಾಡೋಕೆ ಇಷ್ಟಪಡಂಗಿಲ್ಲ ರೀ. ನೀವು ಕೇಳ್ತೀರಿ ಅಂತೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕೆ ನನಗೆ ಕೊಟ್ಟಾಡ್ರಿ ಶಿಲ್ಪ ಇವತ್ತು. ಹಾಗಾಗಿ ಫಸ್ಟ್ ನಿಮ್ಮ ಸಂಬಂಧ ಇವತ್ತು ಮಾಡಾಕತ್ತೀನಿ. ವಾಯ್ಸ್ ಏನಾರು ಚಲೋ ಬಂದಿತ್ತು ಅಂತಂದ್ರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಕಲ್ಕೋಬೇಕ್ರಿ, ಬಟ್ ನಾನು ಫ್ರೀ ಇರಂಗಿಲ್ಲ ರೀ. ಈಗೆಲ್ಲ ಸ್ವಲ್ಪ ಮನ್ಯಾಗ ಇದೀವಿ, ರೆಸ್ಟ್ ಮಾಡಾಕತ್ತೀವಿ ಅಂತೇಳಿ ಇಷ್ಟು ಕೂತ್ಕೊಂಡು ಮಾತಾಡ್ಬೋದು. ಅಂಗಡಿಗೆಲ್ಲ ಹೋದ್ರೆ ನಾನು ವಿಡಿಯೋ ಎಡಿಟ್ ಮಾಡುವಾಗ ನಾ ಇರಂಗಿಲ್ಲ, ಅವರೇ ಮಾಡ್ತಿರ್ತಾರೆ. ಹಾಗಾಗಿ ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ.
ಸ್ನೇಹಿತರೆ ನೋಡ್ರಿ, ಮುಂಜಾನೆ ವ್ಲಾಗ್ ಹಿಡಿದಾಯ್ತು, ಮತ್ತು ಮಧ್ಯಾಹ್ನ ಯಾವುದೇ ವ್ಲಾಗ್ ಹಿಡಿಯಲಿಲ್ಲ. ಇವರು ಮದುವೆಗೆ ಹೋಗಿ ಈಗ ಬಂದರು. ಹಾಗೆ ಅಲ್ಲಿ ಅದು ಇದು ಅಂತ ಬೇರೆ ಕೆಲಸದ ಮೇಲೆ ಹೋಗಿದ್ರಂತ ಸ್ಕೂಲ್ ಅದು ಇದು ನೋಡೋಕೆ.
ಈಗ ಬಂದರು, ಊಟ ಅವ್ರು ಅಲ್ಲೇ ಮಾಡ್ಕೊಂಬಂದರು. ನಾವು ಮೂವರೇ ಊಟ ಮಾಡಿದ್ವಿ. ಎಷ್ಟು ಹಾಕೊಂಡು ರೈಸ್ 2.5 ಗ್ಲಾಸ್ ಅನ್ನ ನಾವು ಒಂದು ಇಷ್ಟು ಉಂಡಿವಿ, ಅಷ್ಟು ಹಂಗೆ ಉಳಿತು. ಅದನ್ನ ನಾಳೆ ಉಂತೀನಿ ಬಾ ಅಂತ ಕಟ್ಕೊಂಡಾರಿ. ನೋಡ್ಬೇಕು ಏಟು ಉಂತಾರೆ ಏನ. ಬ್ಯಾಗ್ ವಜ್ಜೆ ಮಾಡಿಟ್ಟಾರೆ ಈಗ ಅಷ್ಟು ರೈಸ್ ಕಟ್ಕೊಂಡು
ಹೊರ ನಾನು ಬಿಡು ಬ್ಯಾಗ್ ಯಾಕೆ ಕಟ್ಕೊಂತಿ?
ಪಲಾವ್ನ.
ಮದುವೆ ಹೋದ್ವಿ, ಮದುವೆ ಹೋದ್ಮೇಲೆ ಊಟಕ್ಕೆ ಬಿಡದೆ ಇರ್ತಾರೆ ಅಂದ್ರೆ ಊಟ ಮಾಡ್ಕೊಂಡು ಬಂದ್ವಿ, ಹೆವಿ ಊಟ ಆತು. ಹಾಗಾಗಿ ನಂದು ನಾ ಒಬ್ಬನ ಅಷ್ಟು ಉಣ್ತೀನಿ. ನಾನು ನೀವು ಉಂಡ್ರಿಲ್ಲ ಅಲ್ಲ?
ಆದ್ರೆ ನಿಮ್ಮ ಜೊತೆ ಉಂಡಾಗ ಊಟ ಹೋಗುತ್ತಾ, ನಾವು ಅಷ್ಟ ಉಂಡಾಗ ಊಟ ಹೋಗಲ್ಲ ನಮಗ, ಕರೆನಾ?
ಮಾತಾ ಬರ್ತಿಲ್ಲ.
ಟೈಮ್ ನೋಡ್ರಿ, 4 ಗಂಟೆ ಆದರೂ ಇಷ್ಟು ಲೇಟಾಗಿ ನಾವು ಮನೆ ಯಾವತ್ತೂ ಬಿಟ್ಟಿಲ್ಲ, ಊರಿಗೆ ಹೋಗಿಲ್ಲ. ಈ ಸಲ ಅಷ್ಟು ಲೇಟ್ ಆಗ್ಬಿಟ್ಟೈತೆ. 4 ಆದ್ರೆ ಇನ್ನೂ ಮನೆ.
ಅದಕ್ಕೆ ಮುಂಜಾನೆ ಹೋಗ್ರಿ ದೊಡ್ಡ ಹೊಂಟಿಲ್ಲ ಅಂದೆ. ಮತ್ತೆ ಮುಂಜಾನೆ ಇದ್ರೆ ಸಂಜೆ ಬಟ್ಟೆ ಒಗಿ ಮುಸ್ರೆ ತಿಕ್ಕ, ಮತ್ತೆ ಮುಂಜಾನೆ ನಾಷ್ಟ ಏನು ಮಾಡಲಿ, ಮತ್ತೆ ಮಧ್ಯಾಹ್ನ ಊಟ ಮಾಡಾಗತ್ತೆ. ಮನೆ ಬಿಟ್ಟು ಹೋದ್ರೆ ಏನಾರ ಆಗೇ ಆಗತ್ತೆ ಅನ್ನೋದು ಅಕ್ಕಿದ ಐಡಿಯಾ. ಅಕ್ಕಿಗೆ ಬಾಣೆ ತಿಕ್ಕೋದು, ಮೊಸರು ಹಿಡಿದು, ಕಸ ಹೊಡಿಯೋದು ಕಷ್ಟ.
ಕಷ್ಟ ಅಲ್ಲ, ಮನೆಗೆ ಇದ್ಮೇಲೆ ಮಾಡಬೇಕು. ಆದ್ರೆ ಊರಿಗೆ ಹೋಗೋ ಚಲೋ ರೀ, ಎಲ್ಲೇ ಆಯ್ತು.
ಅದಕ್ಕೆ ವಸ್ತಿ ಇತ್ತು ಅಕ್ಕಿ. ಮತ್ತು ಸ್ಕೂಲಿಂದ ಇನ್ಫಾರ್ಮೇಷನ್ ಸಿಕ್ತಲ್ಲ ನಮ್ಮ ಸ್ಕೂಲಿಂದ ಒಂದು ಐತೆ ನಮ್ಮ ಸಣ್ಣ ಮಗಂದು, ಅದ್ರ ಸಂಬಂಧ.
ತರುಣ್ ಸ್ಕೂಲ್ ಸಲುವಾಗಿ ಅಡ್ಡಾಡಕ್ಕೆ ಹೋಗ್ಯಾರ ಅವರಲ್ಲಿ, ಆಗ ಲೇಟಾಗಿ ಬಂದರು. ನಾವಂತೂ ಈ ಥರ ಸಿಂಪಲ್ಲಾಗಿ ಈ ಡ್ರೆಸ್ ಹಾಕೊಂಡೀವಿ, ಹೊಂಟೀವಿ ಊರಿಗೆ. ಬರ್ರಿ, ನನ್ನ ತವ್ರ ಮನೆ ಕರ್ಕೊಂಡು ಹೋಗ್ತೀನಿ.
Today first time is train jaldi coming, you going. First time ರೀ ನಾವು ಹಿಂಗೆ ರೈಲ್ವೆ ಸ್ಟೇಷನ್ ಒಳಗೆ ಬಂದು ಹಿಂಗೆ ಗಾಡಿ ಬರತೈತೆ ನೋಡ್ರಿ, ಅಲ್ಲಿ ದೂರ ಕಾಣಿಸತೈತಿ. ಯಾವಾಗಲೂ ಒಂದೊಂದು ತಾಸು ವೇಟ್ ಮಾಡ್ತಿದ್ವಿ. ಎಕ್ಸ್ಪ್ರೆಸ್ ಅಂತ ಸ್ವಲ್ಪ ಇದೆ, Mangaluru Central Express, Gadag to Hubli ಹಿಂಗೆ ಹೋಗುತ್ತೆ, ಮಂಗಳೂರು ಹಿಂಗೆ. ಅಲ್ಲ, ಸಂಜೆ ಟ್ರೈನ್ ನೀವು. ಮೂರು ಟಿಕೆಟ್ ಅಂದ್ರೆ ಪೂರ್ತಿ ನಿಮ್ದ, ಹೋಗೋ ಮಟ್ಟ ನಿಮ್ದ ಟ್ರೈನ್. ನೀವು ಅಲ್ಲಿ ಅಲ್ಲೇ ಸರ್ ಕುಂದ್ರಿ, ಇಲ್ಲೇ ಕುಂದ್ರ ಅಂತ ಹೇಳ್ತೀವಿ ನಾನು ನಿಮ್ಗೆ, ಒಂದು ಕಡೆ ಜಾಗ ಕೊಡ್ರಿ ಅಂತ. ಅಲ್ಲರಿ ಇಲ್ಲರಿ ಬಿಡ್ರಿ, ನಮ್ಮ ಹುಡುಗರು ಅಡ್ಜಸ್ಟ್ಮೆಂಟ್ ಮಾಡಕತ್ತೀವಿ ನಾವು. ಅಡ್ಜಸ್ಟ್ಮೆಂಟ್ ಕೇಳಾಕತ್ತೀವಿ ನಿಮ್ಮ ಹತ್ರ, ಟಿಕೆಟ್ ಕೇಳಕ್ ಬಂದಿಲ್ಲ ನಾ ಏನ TC ಅಲ್ಲ. ಮತ್ತೆ ಬರ್ರಿಲ್ಲ ಈ ಕಡೆ, ಅಲ್ಲಿ ಹೆಂಗೆ ಹತ್ಬೇಕು ನಾವು ಅಲ್ಲಿ ಕುಂದ್ರ ಅಂತಂದ್ರೆ? ಅಲ್ಲಿ ಜಾಗ ಐತೇನ್ರಿ ಪೂರ? ಇಲ್ಲಿ ನೋಡ್ರಿ, ಇದೀಗ ಸಂಜೆ ಟ್ರೈನ್ ಆಗೈತಿ. ನಾವು ಸಂಜೆ ಬಾಗಲಕೋಟೆಯಿಂದ ಗದಗ ಹೋಗಿಲ್ಲ ರೀ ನಾವು ಇಷ್ಟು ವರ್ಷದೊಳಗೆ, ಯಾಕಂದ್ರೆ ಲೇಟ್ ಆಗಿಬಿಡ್ತೈತಲ್ಲ, ರಾತ್ರಿ ಆಗುತ್ತೆ ಅಂತೇಳಿ. ಇದು ಮದ್ವೆ ಮುಗಿಸ್ಕೊಂಡು ಲೇಟ್ ಆಗಿಬಿಡುತ್ತೆ ನಮ್ಗೆ. ಇದು ಇವತ್ತು ಸಂಜೆ ಟ್ರೈನ್, ಲಾಸ್ಟ್ ಟ್ರೈನ್ ರೀ ಇದು. ಆ್ಯಕ್ಚುಲಿ 4 ಗಂಟೆಗೆ 4:30ಗೆ ಬಂತು, ನಾವು ಹೋಗೋಣ ಅಲ್ಲಿ ಬಂತು. ಇದ್ರ ನೋಡಿರಿ, ಫುಲ್ ಲಾಸ್ಟ್ ಟ್ರೈನ್ ಆಗಿರೋದ್ರಿಂದ ಜನರಲ್ ಡಬ್ಬಿ ಫುಲ್ ಅಂದ್ರೆ ಫುಲ್ ರಶ್ ಇತ್ತು ರೀ. ನಾವು ಫಸ್ಟಿಗೆ ಇನ್ನೊಂದು ಡಬ್ಬಿ ಒಳಗೆ, ಇನ್ನೊಂದು ಬೋಗಿ ಒಳಗೆ ಹತ್ತಿದ್ವಿ, ಅದು ರಿಸರ್ವೇಷನ್ ಇರೋದ್ರಿಂದ ಮತ್ತೆ ಈ ಕಡೆ ಬಂದ್ವಿ. ಜನರಲ್ ಡಬ್ಬಿ ಇದ ಒಂದು ಐತ್ರಿ ಅಲ್ಲಿ. ನಾವು ಪಕ್ಕದ ಜನರಲ್ ಡಬ್ಬಿ ಒಳಗೆ ಹತ್ತಿದ್ವಿ. ಅದು ನೋಡಿದ್ರೆ ಫುಲ್ ಫುಲ್ ರಶ್ ಇತ್ತು ರೀ. ಕಾಲು ಇಡೋಕ್ಕೂ ಜಾಗ ಇರಲಿಲ್ಲ, ಮ್ಯಾಲೆ ಬ್ಯಾಗ್ ಇಡೋಕೆ ಸಹ ಜಾಗ ಇರಲಿಲ್ಲ. ಬ್ಯಾಗನ್ನು ಕೆಳಗಡೆ ಇಟ್ಟು ನಾವು ಮ್ಯಾಲೆ ಕುತ್ಕೊಂಡಿದ್ದೀವಿ ನೋಡಿರಿ. ಇದು ಮ್ಯಾಲೆ ಕುತ್ಕೊಳಕ್ಕೆ ಇಷ್ಟು ಜಾಗ ಸಂಬಂಧ ನಾವು ಜಗಳ ಮಾಡತ್ತಿದ್ವಿ ಅಲ್ಲಿ. ಅವರು ಜಾಗ ಬಿಡಕ್ಕೆ ತಯಾರು ಇದ್ದಿದ್ದಿಲ್ಲ ರೀ ಅಲ್ಲಿ. ಹಾಗಾಗಿ ಕೆಲವೊಂದು ಕಡೆ ಕೆಲವೊಂದು ಜನ ಇರ್ತಾರಲ್ಲ ರೀ, ಅದು ಎಲ್ಲರೂ ಬುದ್ಧಿ ಒಂದೇ ಥರ ಇರುವುದಿಲ್ಲ. ಅದು ಹೋಗಲ್ರಿ. ಇಲ್ಲಿ ನೋಡಿರಿ, ನಮ್ಮ ತನ್ಮಯಿಗೆ ಜೋರು ಜ್ವರ ಬಂದ್ಬಿಟ್ಟು ರೀ. ಮೊನ್ನೆ ವಾತಾವರಣ ಚೇಂಜ್ ಆಗಿ ಜ್ವರ ಬಂದಿದ್ವಲ್ಲ ರೀ, ಹವಾಮಾನ ಚೇಂಜ್ ಆಗಿ ಸ್ವಲ್ಪ ನೆಗಡಿ ದುಗಾಡನೇ ಐತ್ರಿ. ಇಲ್ಲಿ ಮತ್ತೆ ಭಾಳ ನಿಂತ್ಕೊಂಡು ಈ ಗದ್ದಲದಾಗೆಲ್ಲ ಅವಂಗೆ ಜ್ವರ ಜೋರು ಬಂದ್ಬಿಟ್ಟು ರೀ. ಅಂಥ ಗದ್ದಲದಾಗ ಮತ್ತೆ ಅವ್ನ ಮ್ಯಾಲೆ ಕರ್ಕೊಂಡೆ ರೀ. ಅಲ್ಲಿ ಹತ್ಕೊಂಡು ಕುಂತು ಮ್ಯಾಲೆ ಕುಂತೀನಿ ರೀ. ಅವು ಪೈಪ್ ಇರ್ತಾವಲ್ಲ ರೀ ಜನರಲ್ ಡಬ್ಬ ಒಳಗೆ ಸ್ಟೀಲ್ ಪೈಪ್ ಅದ ನೋಡಿರಿ, ತೊಡೆ ಮೇಲೆ ಚುಚ್ಚಾಕತ್ತೀವಿ. ನನಗೆ ನಮ್ಮನೆ ತ್ರಾಸ ಆಗತೈತೆ. ಆದರೂ ಅನಿವಾರ್ಯ ಅಲ್ರಿ, ಮಕ್ಳ ಸಂಬಂಧ ಏನಾದರೂ ಮಾಡಬೇಕಾಗತ್ತೆ ತಂದೆಗಳು ತಾಯಿಗಳು. ಈಗ ನೋಡಿ ನಮ್ಮ ಮನ್ವಿತನ ಬೇರೆಯವ್ರ ಕೈಯಾಗ ಕೊಟ್ಟಿವಿ. ನಮ್ಮ ಶಿಲ್ಪಾಗಂತೂ ಜಾಗನೇ ಇಲ್ಲ, ಯಾಕಂದ್ರೆ ಎಲ್ಲ ಒಂದು ವಯಸ್ಸಿನ ಹುಡುಗರೆಲ್ಲ ನಿಂತಿದ್ರು. ಹಾಗಾಗಿ ಈ ಕಡೆ ಮಿಡಲ್ ಹೆಂಗೆ ನಿಂತಾವ ನೋಡ್ರಿ ಅಲ್ಲಿ. ಹಿಂಗೆಲ್ಲ ಐತ್ರಿ ನಮ್ಮ ಜರ್ನಿ. ಅಂತ ಇಂತ ಹಂಗೆ ಗುದ್ದಾಡ್ಕೊಂತ ಹಂಗೊಟ್ಟು ಹಿಂಗೊಟ್ಟು ಮಾಡ್ಕೊತ ಗದಗ ಬಂದ ಬಿಡುತ್ತೆ. ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ನಮ್ಗೆ. ಯಾಕಂದ್ರೆ ಆರಾಮಾಗಿ ಹೋಗ್ತಿದ್ವಿ ನಾವು ಯಾವಾಗಲೂ, ಟ್ರೈನ್ ಗದ್ದಲ ಇರ್ತಿಲ್ಲ. ಬೆಳಗಿನ ಟ್ರೈನಾಗ ಹೋದ್ರೆ ಗದಗ ಟ್ರೈನ್ ಅಷ್ಟು ಗದ್ದಲ ಇರಂಗಿಲ್ಲ ಪ್ಯಾಸೆಂಜರ್ ಟ್ರೈನ್ಗಳು. ಇದು ಲಾಸ್ಟ್ ಸಂಜೆ ಟ್ರೈನ್ ಆಗೋದ್ರಿಂದ ಗದ್ದಲಿತ್ತು ಏನೋ ಗೊತ್ತಿಲ್ಲ. ಇಲ್ಲಿ ನೀವು ತನ್ಮೇನ್ ಮಕ್ಕ ನೋಡ್ತಿರ್ಬೋದು, ಫುಲ್ ಅಂದ್ರೆ ಜ್ವರ, ಫುಲ್ ಜ್ವರ ಅಂದ್ರೆ ಜ್ವರ ಬಂದ್ಬಿಟ್ಟಿದ್ವಿ ರೀ. ಅನಿವಾರ್ಯತೆಯಿಂದ ಮ್ಯಾಲೆ ಕರ್ಕೊಂಡು ಕುಂತಿದ್ದೆ ಅಲ್ಲೇ. ಅಲ್ಲಿ ತಡಿ ಮೇಲೆ ಮನ್ಗಿಸೋಕ್ಕೂ ಗಾವಾಗ್ತಿರ್ಕಿಲ್ಲ. ನಾನೊಂದು ಹೈಟ್ ಒಂದು ಅದೀನಿ ಮ್ಯಾಲೆ, ಅದು ಮ್ಯಾಲೆ ಇದು ಬಿಡ್ತೈತ್ರಿ, ಕೆಳಗಡೆ ಅವು ಚುಚ್ಚಾಕತ್ತವು. ಭಾಳ ಕಿಟ್ ಕಿಟ್ ಹೆಂಗೆಂಗೋ ಮಾಡ್ಕೊತ ಅಂತ ಅಂತೂ ಇಂತೂ ಗದಗ ಸ್ಟೇಷನ್ ಬಂದ ಬಿಡ್ತು ನೋಡ್ರಿ ಈಗ. ಹುಡುಗಿ ಗಿಡಾಗ ನಾವು ಜಗದ್ರಿ ಗಿಡದಲ್ಲ. ಜಂಪ, ವೆರಿ ಗುಡ್. ಮೈಕ ಯಾರ ಸಡ್ಲಾತ ಸ್ವಲ್ಪ.
ನನ್ನ ಫೋನ್.
ನಂಗೆ ಕಿಶೆದಾಗೈತಿ.
ಕೊಡು. ನಡ್ರಿ, ಹೋಗೋಣ ಬರ್ರಿ.
ಓಕೆರಾ? ಏನ್ರಪ್ಪ ಗದ್ಲ ಗದ್ಲ ಗದ್ಲ. ಸಂಜೆ ಫಸ್ಟ್ ಟೈಮ್ ನಾವು ಬಂದು, ಆಲ್ಮೋಸ್ಟ್ ಮಧ್ಯಾಹ್ನ ಬರ್ತಿದ್ವಿ. ಸ್ಲೋ ಬಂದಿವ್ರಿ. ಒಂದು ಕ್ಯಾನ್ ನೀರು ತಗೊಂಡು ಅಲ್ಲೇ ಹಿಂದೆ ಸ್ಲಿಪ್ಪರ್ ಕೋಚ್ನಾಗ ಹಚ್ಚಿದ್ವಿ ರೀ. ಅಲ್ಲೇ ರಿಸರ್ವೇಷನ್ ಶೀಟ್ ಒಳಗೆ ಸಂಬಂಧ TC ಬಂದು ಎದ್ದು ಬಂದು ಬರ್ಬೇಕಾದ್ರೆ ಅಲ್ಲೇ ಕ್ಯಾನ್ ಬಿಟ್ಟು ಬಂದ್ಬಿಟ್ಟಿವಿ. ಗದಗ ಬರ್ಮಟ್ಟ ನೀರು ಕುಡ್ದಿಲ್ಲ ರೀ. ಅಲ್ಲಿ ಪಾಪ ಈಗ ಒಬ್ರು ಅಜ್ಜ ಅಜ್ಜಿ ಕೊಟ್ಟರು ಸ್ವಲ್ಪ ನೀರು, ಅವನ್ನ ಕುಡ್ದಿದ್ರು. ಇಲ್ಲಿ ಬಂದ್ಮೇಲೆ ತೊಗೊಂಡಿ ನೋಡ್ರಿ. ಬಡವ್ರು ಕೊಟ್ಟು ಹೋಗೊಂಡ್ ಬರ್ರಿ. ಮತ್ತೆ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಇವ್ರು ಮುಂಡ್ರಿಗೆ ಬಸ್ ಹತ್ಬೇಕು ಈಗ. ರಾತ್ರಿಗೆ ವಸ್ತಿಗೆ ಹೋಗಿ. ತನು ಏ ಹೋದಲ್ಲ, ಜ್ವರ ಬಂತವ ವಾಟ್ ಬಂದು ಹೋಕೋ ಹೇಳಾರಲ್ಲ ಅವರು. ಬ್ಯಾಗ್ ಎಲ್ಲೈತಿ? 7:15 ರಾತ್ರಿ ಬಂದು ನೋಡ್ರಿ ಗದಗ ಬಸ್ ಸ್ಟ್ಯಾಂಡ್. ವಾವ್, ಮಳೆ ನೋಡ್ರಿ ಕರೋಗ, ಸ್ವಲ್ಪ ಆವಾಜಿಲ್ಲ, ಮಳೆ ಆಗ್ತೈತೆ ಎಲ್ಲ ಕಡೆ ಸುತ್ತಮುತ್ತ. ಅವಿ ಮುಂಜಾನೆ ಬಂದ್ರೆ ಚಲೋ ಐತೆ ಅನ್ಸತೈತೆ. ಹಾಂ, ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಬಸ್ ಇರಲಿಲ್ಲ ನಮ್ಗೆ ಹಳೆ ಬಸ್ ಸ್ಟ್ಯಾಂಡ್ ಒಳಗೆ. ಬೆಂಗ್ಳೂರು ಬಸ್ ಇದೆ, ಇವ್ರ ಊರ ಮೇಲೆ ಅಷ್ಟು ಹೋಕತಿ. ಅಯ್ಯಯ್ಯೋ, ಇದು ಗಿಜಿ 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 ಅಂತೈತ್ರಿ. ಫುಲ್ ರಶ್ ನೋಡ್ರಿ ಅಲ್ಲಿ. ಇದ್ರಾಗ ಹೋಗ್ಬೇಕು, ಅಲ್ಲಿಂದ ಫುಲ್ ನಿಂತ್ಕೊಂಡು ಬಂದೀವಿ.
ಬಂದಿರಿ ಊರಿಗೆ.
ಹ್ಞೂ.
ಎಷ್ಟಾಗೈತಿ ಟೈಮ್?
ಸೈಡ್ ಬಾ ಮನ್ವಿತ.
ಬಾ.
ಕರೆಕ್ಟ್ 9 ಗಂಟೆ ಆತ.
ಏನು ಗದ್ದಲ ಬಸ್.
ಆ ಬೆಂಗಳೂರು ಬಸ್ ಅಂತ, ಬೆಂಗಳೂರು ಬಸ್ ಇವ್ರೂರ ಮೇಲೆ ಹೋಗುತ್ತೆ ರೀ. ಅದಕ್ಕೆ ಹತ್ತಿ ಕುಂತಿದ್ರೆ ಏನಾತಂತಂದ್ರೆ ಜಲ್ದಿ ಹೋಗ್ಬೇಕಂತ ಅದಕ್ಕೆ ಹತ್ತಿದ್ವಿ ರೀ. ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಇವ್ರ ಬಸ್ ಬೇರೆ ಒಂದು ಸಿಕ್ತು.
ಅಲ್ಲೇ ನಿಲ್ಲಕ್ಕೂ ಪ್ಲೇಸ್ ಇರಲಿಲ್ಲ.
ಹಾಂ.
ಅದ್ರಾಗ ಹೆಂಗೆ ಬರೋದು? 45 ನಿಮಿಷ ಜರ್ನಿ.
ಹ್ಞೂ.
50 ನಿಮಿಷ.
ಬಂದ್ರಿ ಇವ್ರ ಮನೆ ಏರಿಯಾ ಸಿಗುನ್ರಿ. ರಾತ್ರಿ ರಾತ್ರಿ ಶಿಲ್ಪ ಯಾಕೆ ಊರಿಗೆ ಬಂದ ಅಂತ ಹೇಳ್ತಾಳೆ ಈಗ ನೆಕ್ಸ್ಟ್.
ಹೇಳ್ತೀನಿ ಯಾಕೆ ಇಷ್ಟೊತ್ತಿನಾಗ ಯಾಕೆ ಇಲ್ಲಿ ಊರಿಗೆ ಬಂದೆ ಅಂದರೆ ತವ್ರ ಮನೆಗೆ ಹೇಳ್ತೀನಿ ರೀ.
ಹಾಂ.
ಮನೆಗೆ ಹೋದ ಸಡನ್ನಾಗಿ ಪ್ಲ್ಯಾನ್ ಮಾಡ್ತಿದ್ವಲ್ಲ, ಅರ್ಜೆಂಟಾಗಿ ಬಂದ್ವಿ ಹೊತ್ತು.
ಹಾಂ. ಹಾಂ. ಯಾಕಂದ್ರೆ ಮುಂಜಾನೆ ಬರೋದೈತೆ.
ಬನ್ನ ಬನ್ನಮ್ಮ.
ಏನು ಕತ್ಲೆ ಕಾಣೋದೇ ಇಲ್ಲ ನಿಮ್ಮ ಮನೆಗೆ ಬಂದ್ರಿ. ರೋಡಿಗೆ ಒಂದು ಲೈಟ್ ಹಾಕ್ಬೇಕಿಲ್ಲ.
ಮಕ್ಕಂಡಿದ್ದೇನು? ಮಕ್ಕಂಡಿದ್ದೇನು ಬಾಸ್ನಾಗ? ಮಕ್ಕಂಡಿದ್ದೇನು?
ಮಾಡ ಮರ.
ಹಾಂ, ಮಕ್ಕಂಡಿದ್ದೀನಿಲ್ಲ.
ಏ ಮತ್ತೆ ಮುಂದೆ ಏನು ಮಾಡ್ರಿ ಅಲ್ಲಿ ಮುಂದೆ ಅಂತ ಸಾಕೊಂದ್ರಲ್ಲ.
ಈ ಮನೆಯಲ್ಲಿ ಚೇಂಜ್ ಮಾಡ್ಕೊಂಡಾರ ನೋಡ್ರಿ ಇವರು.
ಜಲ್ದಿ ಬರಕ್ಕೆ ಬರಲ್ಲ, ಬೇಗ ಬರಕ್ಕೆ ಬರಲ್ಲ.
ಹಾಂ.
ಆ ಮನಿ ಎಲ್ಲರೂ ಈ ಮನೇಲಿ ಮಾಡ್ಕೊಂಡಾರ.
ಹ್ಞೂ, ಮತ್ತೆ ಇರಾಕ್ ಬೇಕಲ್ಲ ಒಂದು ತಿಂಗಳು.
ಎಷ್ಟಾಯ್ತಲ್ಲ ಇಂಪಾಗೈತಿ.
ಹ್ಞೂ.
ಮಗನ ಮಗನ.
ಮತ್ತೆ ಸಾಮಾನು ಹೊರ್ಕೊಂತಾವ.
ಹ್ಮ್.
ಮೀನು ಕಾಟ ಇದಾಗಿತ್ತು.
ಮಮ್ಮಿ ಒಂದೇ.
ದುಡಿಮೆಗೆ ಬ್ರಿಡ್ಜ್ ಕುಂದ್ರಸಾಕ ಮಾಡ್ಯಾರ.
ನೀವು ಯಾವ ಊರಿಗೆ ಹೋಗಿದ್ರಿ?
ಹ್ಞೂ, ತೀರ್ಸ್ಕೊಂಡು ಬೇಕಲ್ಲ ಹೊಟ್ಟೆ
ಹಾಂ, ನೀವು
ಹೌದಲ್ಲ, ಎಲ್ಲಿ ಕುಡ್ಸಿದ್ರ?
ನಮ್ಗೆ.
ಲೇಟ್ ಮೊಮ್ಮಗ. ನೀವು ಯಾವ ಊರಿಗೆ ಹೋಗಿದ್ರಿ?
ಫ್ರಿಜ್ ಎಲ್ಲಿ ಕುಂದ್ರಸ? ಫ್ರಿಜ್ ಇಲ್ಲ.
ಎಲ್ಲಿ?
ಹ್ಞೂ.
ಬರ್ರ.
ಹ್ಞೂ, ಬರ್ರಿ.
ಸೈಲೆಂಟ್ ಕಿಲ್ಲರ್ ಸಣ್ಣ.
ತಕೋರಿ ನೀರು, ನೀವು ತಕೋರಿ, ನಾ ತಗೊಂಬರ್ತೀನಿ. ಹಾಂ, ಅದಕ್ಕೆ ಹಂಗೆ ಫುಲ್ ಜ್ವರ ಇದು ಇಷ್ಟೊತ್ತು.
ಫುಲ್ ಜ್ವರ ಇದ್ದಿಲ್ಲ ಹಂಗೆ ಇಟ್ಟೋತನ.
ಹೌದೇನು
ಹ್ಞೂ, ಮೊನ್ನೆ ವಾತಾವರಣ ಚೇಂಜ್ ಆಗೈತಲ್ಲ.
ಮೈ ಬಿಸಿ. ಹ್ಞೂ.
ಮೈ ಬಿಸಿ ಐತಿ.
ಮುಂಜಾನೆ ದವಾಖಾನೆ ಹೋಗಿ ಬಂದ್ವಿ.
ಬೆಂಕಿ ಐತಿ.
ಹ್ಞೂ.
ದವಾಖಾನೆ ಹೋಗಿ ಬಂದು ತೋರ್ಸ್ಕೊಂಬಂದೈತಿ.
ಇಲ್ಲ, ಐಸ್ ಕ್ರೀಮ್ ಹಾಕೊತ್ತೆ.
ಅಯ್ಯೋ ಹ್ಞೂ, ಏ ಹಾಲು ಐಸ್ ಕ್ರೀಮ್ ಮಾಡ್ಕ ನಿಮ್ಮ ಮಾಮ ಮಾಡ್ಕೊಡ್ತಾನೆ ಒಳ್ಳೆ ಯೂಟ್ಯೂಬ ನೋಡಿ.
ಮಾಡೋಣ
ಕಬಾಬು ಎಲ್ಲ ಮಾಡ್ತಿದ್ದೆ.
ಐಸ್ ಕ್ರೀಮ್ ಇಲ್ಲ.
ಹಾಲ್ನಾಗಿದ್ದೆ.
ಐಸ್ ಕ್ರೀಮ್ ಇಲ್ಲ, ಅದು ಫ್ರಿಜ್ನಾಗ ಕಬಾಬ್ ಮಾಡ್ತೀರ?
ಹ್ಞೂ. ಹಾಂ.
ಮಾಡೋಣ ನೀ.
ಏ ಮಾಮ ಮಾಡ್ಕೊಡ್ತಾನೆ ಐಸ್ ಕ್ರೀಮ್.
ಐಸ್ ಕ್ರೀಮ್.
ಕಬಾಬ್ ಮಾಡಕ್ ಬರಲ್ಲ.
ಅದ್ರಾಗ ಏನೈತಿ, ಯೂಟ್ಯೂಬ್ದಾಗ ನೋಡಿ ಮಾಡಂತೇಳಿ, ಹೌದಿಲ್ಲ?
ಈಗ ನಾ ಮಾಡ್ತೀನಿ.
ಹ್ಞೂ.
ನೀ ತಿಂತಂದ್ರೆ ಏನಾದ್ರು ಮಾಡ್ತೀನಿ.
ಮಾಡ್ತಾನೆ.
ಹಾಲಿರ್ತಾವ ಮನು, ಮಾಡೋಣ.
ಹ್ಞೂ.
ಅಟ್ಲೀಸ್ಟ್ ಇದು ಕಪ್ ಕೇಕರ ಮಾಡೋಣ.
ಹ್ಞೂ.
ನೋಡು.
ಬೇಡನ ಐಸ್ ಕ್ರೀಮಾ?
ಮಾರ್ತಕರೆ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಅಡುಗೆ ಮಾಡಾಕತ್ತೀವಿ. ಏನಪ್ಪ ಅಂದ್ರೆ ಈ ಕಡೆಗೆ ಚಳಿಕಾಯಿ ಪಲ್ಯ ಇಟ್ಟೀನಿ, ಕುದಿಯಾಕತ್ತೈತಿ, ಮಾಡ್ಲಿತ್ತೀನಿ.
ಕೇಳಿಸ್ತಾ ಇಲ್ಲ.
ಇಲ್ಲಿ ಪಲ್ಯಕ ಕುದಿಯಾಕಿಟ್ಟೀನಿ ಚಳಿಕಾಯಿ ಪಲ್ಯ.
ಹ್ಞೂ. ಹ್ಞೂ.
ಹೊರಗಡೆ ಚಪಾತಿ ಬೇಯಿಸ್ಬೇಕು ಮಾಡಿ.
ನಿಮ್ಮ ಮೀಸೆ ಹಚ್ಕೊಂಡೆಲ್ಲ.
ಏನೇ ಚಡಿನ
ಹ್ಞೂ, ಮಸೀದಿ ಐತಿ ಹಂಚ್ ತೊಗೊಂಬದೇನು?
ಮಸಿಯ. ಹಾಂ, ಹೊರಗಡೆ ಚಪಾತಿ ಮಾಡ್ಬೇಕ್ರಿ ಒಲೆ ಮೇಲೆ.
ಹ್ಞೂ.
ಇಲ್ಲಿ ಪಲ್ಯ ಇಟ್ಟೀನಿ.
ಹ್ಞೂ. ಹ್ಞೂ.
ಹಾಗೆ ನಮ್ಮ ಅಪ್ಪ ಶ್ರೀಖಂಡ ಮಾಡ್ರಿ ಅಂತ ಹೇಳಿದ್ರಿ. ಮಾಡಂತೇಳಿ ಹಣ್ಣು ತಗೊಂಬಂದ್ರಿ, ಮಾವಿನ ಹಣ್ಣು ಇಷ್ಟಪಡ 2 ಕೆಜಿ.
ಹಾಂ ರೀ.
ಹಾಗಾಗಿ ಆದ್ರೆ ಇದನ್ನ ಮಾವಿನ ಹಣ್ಣು ತಿನ್ನೋರು, ಶ್ರೀಖಂಡಿ ತಿನ್ನೋರು ಇಲ್ಲಿ ಈ ಮನ್ಯಾಗ ಕಡಿಮೆ ಜನ. ಹಾಗಾಗಿ ನಾನು 4 ಹಣ್ಣು ತೊಗೊಂಡೇನ್ರಿ. 4 ಹಣ್ಣಿಂದ ಫಸ್ಟ್ ಇಷ್ಟ ಮಾಡ್ತೀನಿ ರೀ ಶ್ರೀಖಂಡ್, ಯಾಕಂದ್ರೆ ನಮಗೂ ಇಷ್ಟ ಆಗಲ್ಲ ಶ್ರೀಖಂಡಿ.
ಹ್ಞೂ.
ಹಂಗಾಗಿ ಬರ್ರಿ, ಈಗ ಶ್ರೀಖಂಡ್ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ.
ಹಣ್ಣಾಗ್ಯಾವ ಪೂರ್ತಿ ಅವು.
ಹಾಂ, ನೋಡಿ
ಹ್ಞೂ.
ಚಲೋ ಅದಾವ.
ನಮಗೂ ನೆಗಡಿ ಆಗೈತಿ ಇವತ್ತು ಜೋರ. ಇಲ್ಲಿ ನಮ್ಮ ತನ್ನು ಭಾಳ ಕಿರಿಕಿರಿ ಮಾಡಾತಿದ್ರಿ, ಜ್ವರ ಬಂದು ಮೊಬೈಲ್ ಬೇಕಂತ ಭಾಳ ಅಳಾಕತ್ತಿದ್ದ. ಆಮೇಲೆ ಅದ್ರ ಸಂಬಂಧ ಇಲ್ಲಿ ಗದ್ದಲ ಭಾಳ ಇತ್ತು, ವಹಿಸ್ಕೊಡತ್ತೀನಿ. ಇಲ್ಲಿ ನೋಡ್ರಿ, ಮಾವಿನ ನಾವು ತೊಗೊಂಡು ಹೋಗಿದ್ವಿ ರೀ, ಮತ್ತು ಅಲ್ಲಿ ಮುಂಡ್ರಿಗಿಂದ ಮಾವಾರು ತೊಗೊಂಬಂದಿದ್ರು. ಹಾಗಾಗಿ ಭಾಳ ಇದ್ವು. ಸೀಕರ್ಣಿ ಫಸ್ಟ್ ಟೈಮ್ ಚಪಾತಿ ಮಾಡಿದ್ರು ರಾತ್ರಿನಾಗ. ಹಾಗಾಗಿ ಫಸ್ಟ್ ಟೈಮ್ ಶಿಲ್ಪ ಸೀಕರ್ಣಿ ಮಾಡಾಕತ್ತಾಳ ನೋಡ್ರಿ. ಕೈಲಿ ಹಿಂಡಿದ್ರೆ ಅದು ತಿನ್ನಂಗೆ ಆಗಂಗಿಲ್ಲ ಅಂತೇಳಿ ಚಾಕುಲಿ ಆ ಥರ ಕಟ್ ಮಾಡಿ ಮಾಡಾಕತ್ತಿದ್ರಿ. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ಮೊಬೈಲ್ ಟಾರ್ಚ್ ಹಿಡಿದು ಆಮೇಲೆ ಸ್ವಲ್ಪ ಬೆಲ್ಲ ಗಿಲ್ಲ ಜಜ್ಜಿ ಕೊಟ್ನಿ. ಈಗ ನೋಡಿರಿ ಸೀಕರ್ಣಿ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಮತ್ತೆ ಏನೇನು ಹಾಕ್ತಾಳೆ ನೋಡೋಣ ಬರ್ರಿ ಈಗ. ಆಮೇಲೆ ಜಾಸ್ತಿ ಮಾಡೋದಿಲ್ಲ ರೀ ನಾವು, ಒಂದು ನಾಲ್ಕು ಹಣ್ಣಿಂದ ನೋಡ್ರಿ ಅದು. ಮತ್ತು ಇಟ್ರೆ ಕೆಟ್ಟ ಹಣ್ಣು ಭಾಳ ಇದ್ವಿ ರೀ, ಉಳಿದ್ರೆ ಕೆಟ್ಟು ಬಿಡ್ತಾವೆ ಅಂತೇಳಿ ನಮ್ಮ ಅತ್ತೆಯವರು ಮಾಡಂದ್ರೆ ಅವರು ಮನೆ ಕಟ್ಟೋ ವಿಷಯ ಒಳಗಾಗಿ ಮನೆ ಸಂಬಂಧ ಭಾಳ ಬಿಜಿ ಅದಾರ. ಅಡುಗೆ ಅಡುಗೆ ಮಾಡೋದು ಭಾಳ ಕಷ್ಟ ಐತಿ. ಹಾಗಾಗಿ ಮಾಡಿಬಿಡವ ಕೆಡ್ತಾವ ಅಂತಂದ್ರೆ ಸೀಕರ್ಣಿ ಮಾಡಿಲ್ಲ ನೋಡ್ರಿ ಈಗ.
ಶ್ರೀಖಂಡಿ ರೆಡಿ ಆತ್ರಿ. ಫಸ್ಟ್ ಟೈಮ್ ಶ್ರೀಖಂಡಿ ಮಾಡಿ ನಾನು.
ಹ್ಞೂ.
ಅದು ಚಲೋ ಆಗೈತೆ ಅಂತ ನಮ್ಮ ಚಲೋ ಆಗೈತೆ ಅಲ್ಲ, ಚಲೋ ಐತೆ.
ಹ್ಞೂ, ಏನೋ ಚಲೋ ಐತಿ.
ಬಟ್ ಸಣ್ಣಗಿದ್ದ ತಿಂದಿದ್ ನೆನಪು, ಒಟ್ಟು ತಿಂದೂ ಇಲ್ಲ ಮಾಡು ಇಲ್ಲ, ಮಾಡಿದ್ದಂತ ಇದ ಮೊದ್ಲು.
ಹ್ಞೂ. ಹ್ಞೂ.
ಹ್ಞೂ, ಕೊಡಲ್ಲ. ಚಲೋ ಐತಿಲ್ಲ ಅಪ್ಪ? ನಮ್ಮ ಅಪ್ಪನ ಫೇವ್ರೇಟ್ ರೀ ಅದು ಶ್ರೀಖಂಡ.
ಶುಂಠಿ.
ಶುಂಠಿ ಸ್ವಲ್ಪ
ಒಣ ಸೊಂಟೆ ಹಾಕಿಲ್ಲ.
ಇದ್ದಿಲ್ಲೇನು?
ಹ್ಞೂ, ಇದ್ದಿಲ್ಲ.
ಹಸಿರಿತ್ತು ಅದು ಅಲ್ಲ ಅದಕ್ಕೆ ನೀನು ತಂದಿದ್ದಲ್ಲ ಅಲ್ಲ ಶುಂಠಿಯಲ್ಲಿ.
ಅಲ್ಲ ಆತ ನಿನ್ನೆ ಎಲ್ಲ ತಗೊಂಡು.
ಏನು ಪಲ್ಯ ಹಾಕ್ಲ, ಶ್ರೀಖಂಡ್ ಹಾಕ್ಲ?
ಏನಂತಿಪ್ಪ, ಶೇಖರ್ನ ಅಂತಿ ಪಲ್ಯ ಅಂತಿ?
ಏನು?
ಹಾಕೋಡು ಶೇಖರ್ನ ಉಂತಾನ.
ಶ್ರೀಖಂಡ್ ಉಣ್ ಸ್ವಲ್ಪ, ಆಮೇಲೆ ನೋಡೋದು ಪಲ್ಯ.
ಚಪಾತಿ ತೆಳಗಾಗ್ಯಾವಲ್ಲ.
ಪದ ಚಪಾತಿ ಅವೇನು ತೆಳಗಾಕವು. ಹ್ಞೂ, ಅಲ್ಲಿ ಕೊಡು. ಇಲ್ವಾ ಇಲ್ಲಿ ಅವನ್ ಬಸ್ ಜಾಗಕ್ಕೆ ಬಸ್ ತಗೋದು.
ಎಲ್ಲಿ ಜಾಗ ಐತೆ ಬಲ್ಲಿ ನಿಮ್ಮ ಮಗ್ಲ ನೀರು ಚೆಲ್ಲಲ್ಲ ಅಲ್ಲಿ.
ಅಲ್ಲಿ ಬಾ, ಏ ಬಾ.
ಇಲ್ಲಾರ ಬಾ, ಇಲ್ಲಾರ ಬಾ.
ಅಲ್ಲಿ ದಾಡಿಕೊಂಡು ಹೋಗ್ಕೊಂಡು.
ಅಲ್ಲಿ ತಾಟ ಇರಿ, ಇಲ್ಲ ಬಾಲ.
ಅಲ್ಲೇ ಸರ್ದು ಕುಂದಿರ್ಲಿ ಮೊನ್ನೆ ಸರ್ದ ಅಲ್ಲೇ ಗೋಡೆ ಕುಂದಿರ್ಲಿತ್ತಲ್ಲ ನಿಮ್ಮ ಅಕ್ಕನ ಮಗ.
ಮಗ ಇಲ್ಲಿ ಬಾ ನೀನು. ಇಲ್ಲಿ ಬಾ, ಜಾಗಕ್ಕೆ ಬನ್ನಿ ಏನ ಬಾ
ಮತ್ತೆ ಅವ ಸಪ್ರೇಟ್ ಅಂತನಲ್ಲ.
ಹಾಂ.
ಮತ್ತೆ ಸರ್.
ಸ್ನೇಹಿತರೆ, ನೋಡ್ರಿ ಬಂದ್ವಿ. ಬಂದ್ಮೇಲೆ ನಮ್ಮ ಅಪ್ಪನೂ ಬಂದರು. ಒಟ್ಟಿಗೆ ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಊಟ ಮಾಡಿ ಇಲ್ಲಿ ಮಕ್ಕಳಕ್ಕ ಒಳಗಡೆ ಗುದ್ದು ಅವೆಲ್ಲ ಜಾಸ್ತಿ ಅದ ರೀ. ವಿಡಿಯೋ ಕ್ಲಾರಿಟಿ ಇಲ್ಲ, ಕ್ಷಮಿಸ್ರಿ. ಯಾಕಂದ್ರೆ ಇಲ್ಲಿ ಲೈಟಿಂದ ತೊಂದರೆ ಐತೆ. ಹಾಗಾಗಿ ಊಟ ಎಲ್ಲ ಮಾಡಿದ್ವಿ. ಮಕ್ಕೊಳಕ ಸಮಸ್ಯೆ ಆಯಿತು. ಯಾಕೆ ಬೇ ಹರ್ಸಿದಲ್ಲ ಮಕ್ಕೊಳಕ ಜಾಗ ಕಡಿಮೆ ಐತೆ ಇಲ್ಲಿ. ಒಳಗಡೆ ಭಾಳ ಹೋಲ್ ಅವು ಎಲ್ಲ ಅದಾವ ಅಂತ ಮನೆಯೊಳಗೆ. ಮೊನ್ನೆ ಹುಳ ಬಂದಿತ್ತಂತ, ಹಾಗಾಗಿ ಬೇಡ ಅಂತಂದ್ಲು ನಮ್ಮ ಅಲ್ಲಿ ಮಕ್ಕೊಳೋದು ಹುಡ್ರು ಹಾಕೊಂಡು ಬ್ಯಾಡ ಬಿಡು ಅಂತಂದ್ಲು. ಹಾಗಾಗಿ ಇಲ್ಲೇ ಫ್ಯಾನ್ ಇಟ್ಕೊಂಡು ಇಲ್ಲಿ ಮಕ್ಕೊಳತ್ತೀರಿ. ಮಿಕ್ಕಿದವ್ರಿಗೆ ಜಾಗ ಸಾಲಿಲ್ಲ. ಹಾಗಾಗಿ ನಮ್ಮ ತಮ್ಮ ಯಜಮಾನ್ರು ಮನೆ ಇತ್ತು. ನಮ್ಮಪ್ಪ ಅಂತ ದಿನ ಅಲ್ಲೇ ಮಕ್ಕೋತಾರೆ. ಇವ್ರು ಮೂವರು ಅಲ್ಲೇ ಹೋದರು ಹೊಸ ಮನೆ ಕಡೆಯಿಂದ. ನಾವು ನಮ್ಮವ್ವ, ನಾನು, ನಮ್ಮ ತಮ್ಮ ಅಷ್ಟೇ. ಇದು ಇಲ್ಲಿ ಮೂರು ಜನಕ್ಕೆ ಆಗುತ್ತೆ ಕಾಟದ ಮೇಲೆ. ಇಲ್ಲ ಫ್ಯಾನ್ ಇಟ್ಕೊಂಡು ಇಲ್ಲಿ ಮಕ್ಕೊಳಕತ್ತೀವಿ. ಇಲ್ಲಿ ಮುಂದೆ ಮಕ್ಕೋಬೇಕಂದ್ರೆ ಸೊಳ್ಳೆ ಭಾಳ ಅದಾವ್ರಿ ಇಲ್ಲಿ. ನೆಗಡಿ ಫುಲ್ ಆಗ್ಬಿಟ್ಟೈತಿ, ಆಕ್ಸಿಜನ್ ಬರೋದಿಲ್ಲ, ಒಂಥರ ಕಿರಿಕಿರಿ ನೆಗಡಿಯಾಗಿ. ಯಾಕೆ ಸಡನ್ನಾಗಿ ಊರಿಗೆ ಬಂದಿದ್ದೆ ಅಂದರೆ ಆತನ್ ಬೇ ಇವ್ರಿಗೆ ಬಸ್ ಬರೋ ಜೋರಾಗ್ಬಿಟ್ಟೈತ್ರಿ ಜ್ವರ. ಈಗ ಜ್ವರ ಅದ, ಬಿಸಿ ಐತಿ. ಹೇಳಿದ್ರು ಯಜಮಾನ್ರು, ಯಾಕೆ ಸಡನ್ನಾಗಿ ನಾವು ಅದು ಇಷ್ಟು ರಾತ್ರಿ ಆದರೂ ತವ್ರ ಮನೆಗೆ ಬನ್ನಿ ಅಂತೇಳಿ. ಯಾಕಂದ್ರೆ ನಮ್ಮವ್ವ ನಮ್ಮ ಮನೆ ಹೊಸ ಮನೆ ಚಾಲು ಮಾಡಿದ್ರಲ್ರಿ ಮೊನ್ನೆ, ತೋರ್ಸಿನಿ ಆ ಸರಿ ಬಂದಾಗ ವ್ಲಾಗ್ನ್ಯಾಗ. ಸ್ಲ್ಯಾಬ್ ಹಾಕ್ಸ್ಯಾರ ಅಂತ ಸ್ಲ್ಯಾಬ್ ಬಿದ್ದೈತ್ರಿ, ಅದನ್ನು ನೋಡೋಕಾಲೆ ಓಡಿ ಓಡಿ ಬಂದ್ವಿ. ಎಷ್ಟು ದಿನ ಆತ್ವಿ ಆಗಿ?
ಇವತ್ತಿಗೆ 6 ದಿವಸ ಆತು.
ಹಾಂ, ಇವತ್ತಿಗೆ 6 ದಿನ ಆತಂತ್ರಿ ಸ್ಲ್ಯಾಬ್ ಆಗಿ. ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತೆ
ಸಾಕು ಚಲೋ ಆದ್ರೆ ಇನ್ನೇನು ಬರೋಲ್ಲ.
ಹುಡ್ರು ಸ್ಕೂಲ್ ಒಂದು ಚಾಲು ಆಕೈತಲ್ರಿ, ಆದ್ಮೇಲೆ ಮತ್ತೆ ಬರೋಕ್ಕಾಗಲ್ಲ ನನಗೆ. ಹಂಗಾಗಿ ನೋಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬಂದ್ವಿ. ಹಾಗೆ ಇವರು ಅಜ್ಜಿ ಊರಿಗೆ ಹೋಗಲೇ ಇಲ್ಲ ಸುಟಿಗೆ, ಅಜ್ಜಿ ಊರಿಗೆ ಹೋಗಲೇ ಇಲ್ಲ ಸುಟಿಗೆ ಅಂತ ಮನು.
ನೀವು ಬರಲಿಲ್ಲ, ಬರ್ರಿ ಅಂದ್ರು.
ಹಾಗಾಗಿ ಹಂಗಾಗಿ ಬಂದ್ವಿ ನೋಡಿ ಸಡನ್ನಾಗಿ, ಅಂದ್ರೆ ಸಡನ್ನಾಗಿ ಹೊರಟು ಬಂದ್ವಿ. ಪ್ಲ್ಯಾನ್ ಇರಲಿಲ್ಲ ಯಾವುದೇ ರೀತಿ ಊರಿಗೆ ಹೋಗೋದು. ಯಾಕಂದ್ರೆ ಇನ್ನೇನು ಸ್ಕೂಲ್ ಹತ್ರ ಬಂತು, ಚಲೋ ಅಕ್ಕ ಅಂತೇಳಿ.
ನಾಳೆ 1ನೇ ತಾರೀಕು ಚಲೋ ಆಕ್ಕವನ? ಹೌದಲ್ಲ.
ಒಂದರಿಂದ ಚಲೋ. ಹಂಗಾಗಿ ನಾಳೆ ಬೆಳಿಗ್ಗೆ ತೋರಿಸ್ತೀನಿ ರೀ ನಿಮಗೆ ಮನೇನ ಎಲ್ಲಿ ಯಾವ ಮಟ್ಟಕ್ಕೆ ಬಂದೈತಿ ಈಗ ಅಂತೇಳಿ. ಎಲ್ಲ ಬಿಚ್ಚಿದಾಗ ಮಾಡಿದ್ದೆ ಅನ್ಸುತ್ತೆ, ಹೋಳಿ ಹುಣ್ಣಿಮೆ ಬಂದಾಗ ಮನೆಯೆಲ್ಲ ತಡವಿದ್ರು, ಅದನ್ನು ತೋರಿಸಿದ್ದೆ. ಈಗ ಭಾಳ ಕೆಲಸ ಆಗೈತೆ ರೀ, ಒಂದು ಅರ್ಧದ ಮೇಲೆ ಆಗೈತೆ. ಅಲ್ಲೇ ಸ್ಲ್ಯಾಬ್ ಹಾಕ್ಯಾರ, ಮಸ್ತ್ ಐತೆ. ನಾ ಈಗ ಹೋಗಿದ್ದೆ ಅಲ್ಲಿ ಮನುಗ ಯಜಮಾನ್ರಿಗೆ ಅಲ್ಲೇ ಮಕ್ಕೊಳಕ್ಕೆ ಹೇಳಿ ಬಂದೆ. ಈ ಕತ್ತಲ ಏನು ಸರಿ ಕಾಣಲ್ಲ, ಅವರು ಲೈಟ್ ಫುಲ್ ಹಾಕಿಲ್ಲ ಆ ಮನೆಗೆ. ನಾ ಮುಂಜಾನೆ ತೋರಿಸ್ತೀನಿ ಸ್ನೇಹಿತರೆ. ಈ ಕಾರಣಕ್ಕೆ ನೋಡ್ರಿ ಓಡಿ ಬಂದಿತ್ತು ಅವ್ರ ಮನೆಗೆ ಸಡನ್ನಾಗಿ. ಇಷ್ಟ ಆಯ್ತು, ಈಗ ಮಕ್ಕೋತೀವಿ, ಸುಸ್ತಾಗ್ಬಿಟ್ಟೈತಿ. ಇವತ್ತಿನಂತ ಪೋಸ್ಟ್ ಜರ್ನಿ ಎಲ್ಲೂ ಮಾಡಿದ್ದಿಲ್ಲ, ಹಂಗಾಗ್ಬಿಡ್ತೀವಿ ಇವತ್ತಿನ ಜರ್ನಿ. ಎಲ್ಲ ಕಡೆ ಜಗಳ, ಬೈಗಳ ಜಗಳ, ಹಂಗೆ ಬಂದೀವಿ. ಓಕೆ, ವ್ಲಾಗ್ ಇಲ್ಲಿಗೆ ಮುಗ್ಸನ್ರಿ. ನಾಳೆ ಲಾಗ್ನಾಗ ಮನೆ ಹೆಂಗೈತೆ ಅಂತ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. Thanks for watching. ನಮಸ್ಕಾರ.